मधुरं नयनं मधुरं हसितं मधुरं हृदय।
Pension. And not just the member, in case of death, the family members of that member also will get the pension, widow as well as children or dependent.
To run the institution, the amount fixed by the government. And the number two is salary. Government is giving the orders to give the salary according to government scale.
ನನ್ನ ಹೆಸರು ಸತ್ಯಮೂರ್ತಿ ಅಂತ. ನಾನು ಕರ್ನಾಟಕ ಅನ್ಏಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿದ್ದೀನಿ. ಕಳೆದ ನಾಲ್ಕು ವರ್ಷದಿಂದ ಪ್ರೆಸಿಡೆಂಟ್ ಆಗಿದ್ದೀನಿ. ಈ ಸಂಸ್ಥೆ ಬಂದು ನಮ್ಮ ಮುಂದೆ ನಮ್ಮ ಭೀಷ್ಮ ಅಂತ, ವಿದ್ಯಾ ಭೀಷ್ಮ ಅಂತಾನೆ ಹೇಳ್ಬೋದಾದ ಮಸ್ ಶರ್ಮಾದವರು, ಜಿ ಎಸ್ ಶರ್ಮಾ ಅವರು ನೈನ್ಟೀನ್ ಏಯ್ಟಿ ತ್ರೀಲಿ ಪ್ರಾರಂಭಿಸಿದ್ರು. ಶಾಲೆಗಳು, ಅನ್ಏಡೆಡ್ ಶಾಲೆಗಳಿಗೆ ಆಗ್ತಾ ಇರೋ ತೊಂದರೆಗಳಿಂದ, ಗೌರ್ಮೆಂಟ್ ಸರ್ಕಾರದಿಂದ ತೊಂದರೆಗಳು ಏನೇನು ಆಗ್ತಾ ಇತ್ತು, ಆ ತೊಂದರೆಗಳ ಸರ್ಕಾರದ ವಿಷಯದಲ್ಲಿ ಅವರಿಗೆ ಸರ್ಕಾರಕ್ಕೆ ತೋರಿಸಿ, ಸರ್ಕಾರಕ್ಕೆ ಅದರ ಬಗ್ಗೆ ತಿಳಿ ಹೇಳಿ, ಸರ್ಕಾರಕ್ಕೆ ಯಾವುದು ತಪ್ಪು ನಡೀತಾ ಇದೆ, ಎಲ್ಲಿ ತಪ್ಪು ನಡೀತಾ ಇದೆ ಅನ್ನೋದನ್ನ ಅವ್ರ ಎದುರುಗಡೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ ಆ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕ್ಕೆ ನಾವು ಶರ್ಮಾಜಿಯವರು ಇದರ ಮೊದಲನೇ ಹೆಜ್ಜೆ ಇಟ್ಟರು. ಇದು ನಾವು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇಟ್ಟರು. ಇದಾದ ಮೇಲೆ ಸತತವಾಗಿ ಅಕಸ್ಮಾತು ನಾವು ಮಾತಾಡುವಾಗ ಸರ್ಕಾರದ ಕಡೆಯಿಂದ ನಮಗೆ ಅನುಕೂಲ ಆಗದೇ ಇದ್ದಲ್ಲಿ ಅಂಥ ಟೈಮಲ್ಲಿ ನಾವು ಕೋರ್ಟಿನ ಮೂಲಕ ನಾವು ಈ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಂಡು ಬರ್ತಾ ಇದ್ವಿ. ಇದರಲ್ಲಿ ಮೊದಲು ನಾವು ಏನೋ ಜನಗಳು ನಮಗೆ ಸರ್ಕಾರ ಏನು ಮಾಡ್ತು, ಗ್ರ್ಯಾಂಟ್ ಇನ್ ಏಡ್ ಕೋಡ್ ಪ್ರಕಾರ ಏಡೆಡ್ ಸ್ಕೂಲ್ಗೆ ಏನೇನು ಆಗ್ತಾ ಇತ್ತು ಅದೇ ಇವತ್ತು ಅನ್ಏಡೆಡ್ ಸ್ಕೂಲ್ಗೂ ಇರಬೇಕು ಅನ್ನೋ ಥರ ನೈನ್ಟೀನ್ ಏಯ್ಟಿ ತ್ರೀಲಿ ಮಾಡಿದ್ದು. ಏಡೆಡ್ ಸ್ಕೂಲ್ದೇ ಸಪ್ರೇಟ್, ಯಾಕೆಂದರೆ ಸರ್ಕಾರ ಸಂಬಳ ಕೊಡುತ್ತೆ, ಸರ್ಕಾರ ಅವ್ರಿಗೆ ನಡೆಸ್ಕೊಳ್ಳೋದಕ್ಕೆ ಭೂಮಿಗೆ ದುಡ್ಡು ಕೊಡ್ತಾ ಇತ್ತು. ಈಗ ಅನ್ಏಡೆಡ್ ಸ್ಕೂಲ್ಗೆ ಅದೆಲ್ಲ ಕೊಡ್ತಾ ಇಲ್ಲ. ಕೊಡದೇ ಇದ್ರೂ ಅದೇ ಕಾನೂನನ್ನು ಹಾಕಿದ್ರೆ ತಪ್ಪಾಗ್ತಿತ್ತು. ಅದರಿಂದ ಅದನ್ನ ಬಗ್ಗೆ ಹೋರಾಟ ಮಾಡಿ ಸರ್ಕಾರದಿಂದ ನಾವು ಅದನ್ನ ಏಡ್ ಅನ್ಏಡೆಡ್ ಸ್ಕೂಲ್ನ ಯಾವುದೇ ಥರ ತೊಂದರೆ ಇಲ್ಲದೆ ನಡಿಬೇಕು ಅನ್ನೋದನ್ನ ಮಾಡಿಕೊಟ್ಟದು ಜಿ ಎಸ್ ಶರ್ಮಾ ಅವರು. ಅದಾದ ಮೇಲೆ ಲ್ಯಾಂಗ್ವೇಜ್ ಪಾಲಿಸಿ ಬಂತು. ಸರ್ಕಾರ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನ ಪರ್ಮಿಷನೇ ಕೊಡ್ತಾ ಇರಲಿಲ್ವೋ. ಆಗ ನಾವು ಏನು ಮಾಡಿದ್ವಿ, ಸರ್ಕಾರಕ್ಕೆ ಕೇಳ್ಕೊಂಡ್ವಿ, ನೋಡಿ ನಾವು ಕನ್ನಡ ಒಂದು ಭಾಷೆಯಾಗಿ ಮಾಡ್ತೀವಿ, ಕನ್ನಡ ಯಾವಾಗಲೂ ನಮಗೆ ಬೇಕೇ ಬೇಕು, ಅದರಿಂದ ಕನ್ನಡ ಒಂದು ಭಾಷೆಯನ್ನು ಮಾಡ್ತೀವಿ. ಆದರೆ ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ ನಮಗೆ ಇಂಗ್ಲೀಷನ್ನ ಕೊಡಿಸಿ, ಯಾವ ಭಾಷೆಯಲ್ಲಾದರೂ ಮಾತಾಡ್ಬೋದು ದೇಶದಲ್ಲಿ, ಯಾವ ಭಾಷೆಯಲ್ಲಾದರೂ ನಾವು ಕಲಿಬೋದು ಈ ದೇಶದಲ್ಲಿ, ಅದನ್ನ ಮಾಡಲಿಕ್ಕೆ ನಮಗೆ ಆ ಸ ಅನುಕೂಲ ಮಾಡಿಕೊಡಿ ಅಂತ ಕೇಳಿದಾಗ ಸರ್ಕಾರ ಅದಕ್ಕೆ ಒಪ್ಕೊಳ್ಳಿಲ್ಲ. ಕನ್ನಡದ ಮಾಧ್ಯಮದಲ್ಲೇ ಪಾಠ ಮಾಡಬೇಕು ಅಂತ ಸರ್ಕಾರ ಡಿಮ್ಯಾಂಡ್ ಮಾಡಿದ್ರು. ಆಗ ನಾವು ಕೋರ್ಟ್ಗೆ ಹೋಗ್ಬೇಕಾಯ್ತು. ಕರ್ನಾಟಕ ಹೈಕೋರ್ಟ್ನ ಮೆಟ್ಟಲ್ ಹತ್ತಿದ್ವಿ. ಕರ್ನಾಟಕ ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ ತನಕ ಹನ್ನೆರಡು ವರ್ಷ ಸತತ ಹೋರಾಟದ ನಂತರ ಈ ಕನ್ನಡ ಮಾಡ್ಬೋದು, ಇನ್ನ ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ ಇಂಗ್ಲೀಷ್ ಮಾಡ್ಬೋದು ಅಂತ ಸರ್ಕಾರ ಒಪ್ಕೊಳ್ತು. ಈ ರೀತಿ ಸೆವೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಇರ್ಬೋದು, ಆರ್ ಟಿ ಆಕ್ಟಿವಿಸ್ಟ್ ಬಗ್ಗೆ ಇರ್ಬೋದು, ಮತ್ತೆ ಟೀಚರ್ಗಳನ್ನ ಕರ್ಕೊಂಡೋಗಿ ಸೆನ್ಸಸ್ ಕಳಿಸೋದಾಗಿರ್ಬೋದು, ಈ ರೀತಿ ಎಲ್ಲ ವಿಷಯಗಳಲ್ಲೂ ನಾವು ಹೋರಾಟ ಮಾಡಿ ಸರ್ಕಾರದ ಇದರಲ್ಲಿ ನಾವು ಇದನ್ನ ಸಾಧನೆಗಳನ್ನ ಸರ್ ಶರ್ಮಾ ಅವರ ಲೀಡರ್ಶಿಪ್ ಇಂದ ಶುರು ಮಾಡಿ ಇವತ್ತಿನ ತನಕ ಅದೇ ನಡೆಸ್ತಾ ಇದ್ದೀವಿ. ನಾವು ಯಾವುದೇ ಶಾಲೆಗಳ ಹೋರಾಟಗಳನ್ನ ಯಾವಾಗಲೂ ಪ್ರಚಾರದಲ್ಲಿ ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರೋದೆಲ್ಲ ಬರೀ ಡೈಲಾಗ್ ವಿತ್ ಅ ಡಿಪಾರ್ಟ್ಮೆಂಟ್. ಎದುರುಗಡೆ ಡಿಪಾರ್ಟ್ಮೆಂಟ್ ಜೊತೆ ನಿಂತು ಮಾತಾಡ್ತೀವಿ, ಅವರ ಜೊತೆ ಸಮರಸವಾಗಿ ಮಾತಾಡಿ ಸಾಲ್ವೇಷನ್ ತರಕ್ ಪ್ರಯತ್ನ. ಆ ಥರ ಆಗ್ಲಿಲ್ಲ ಅಂತಂದ್ರೆ ಅಂತ ಟೈಮಲ್ಲಿ ನಾವು ಕೋರ್ಟ್ಗೆ ಹೋಗ್ತಾ ಇದ್ದೀವಿ. ಈ ರೀತಿ ನಮ್ಮ ಕೆಲಸಗಳೆಲ್ಲ ನಾವು ಪ್ರಚಾರದಲ್ಲಿಲ್ಲದೆ ನಾವು ಇಂಥ ವಿಷಯದಲ್ಲಿ ನಾವು ಮಾತಾಡ್ತಾ ಬರ್ತಾ ಇದ್ದೀವಿ. ಇವತ್ತು ಅವರಿಗೆ ನೂರನೇ ವರ್ಷ, ಶರ್ಮಾಜಿ ಅವರಿಗೆ ಅವರು ಹುಟ್ಟಿನ ನೂರನೇ ವರ್ಷ. ಅವರ ನೆನಪು ನಮಗೆಲ್ಲ ಕ ಇದೆ. ಎಲ್ಲ ಶಾಲೆಗಳು, ಕರ್ನಾಟಕದ ಶಾಲೆಗಳೆಲ್ಲ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ಬೇಕು. ಯಾಕೆಂದ್ರೆ ಕಾನೂನನ್ನು ನಾವು ಹೇಗೆ ಪಾಲಿಸ್ಬೇಕು ಅಂತ ಕಲಿಸ್ಕೊಟ್ವಿ. ಆ ಕಲಿಸ್ಕೊಟ್ಟದ ಪಾಲಿಸಿನೇ ಇವತ್ತು ಮಾಡ್ತಾ ಇದೆ. ನಾ ಎಲ್ಲ ಶಾಲೆಗಳಿಗೆ ತಮ್ಮ ತಮ್ಮ ಶಾಲೆಗಳನ್ನ ಇಟ್ಕೊಳ್ಳೋದ್ರ ಏನ್ ರೆಕಾರ್ಡ್ಸ್ ಅನ್ನು ಹೇಗೆ ಇಟ್ಕೋಬೇಕು ಅನ್ನೋದನ್ನು ಕಲಿಸ್ಕೊಡ್ತಾ ಇದ್ದೀವಿ. ಈ ವರ್ಷ ಸ್ವತಃ ಸಂದ ಎಲ್ಲ ಶಾಲೆಗಳಿಗೂ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಆ ಶಾಲೆಗಳಿಗೆ ಹೇಗೆ ಅವ್ರ ರೆಕಾರ್ಡ್ಸ್ ಅನ್ನ ಇಟ್ಕೋಬೇಕು ಅನ್ನೋದನ್ನ ನಾವು ಕಲಿಸ್ಕೊಡ್ತಾ ಇದ್ದೀವಿ. ಈ ಕಲಿಸ್ಕೊಟ್ಟು ಎಲ್ಲ ಮ್ಯಾನೇಜ್ಮೆಂಟ್ಗಳು ಸುಗಮವಾಗಿ ಸ್ಕೂಲ್ಗಳನ್ನ ನಡೆಸಬೇಕು, ಯಾವುದೇ ತೊಂದರೆ ಇಲ್ಲದೆ ಎಲ್ಲ ಶಾಲೆಗಳು ಬದುಕಬೇಕು. ಪರ್ಟಿಕ್ಯುಲರ್ ಆಗಿ ಚಿಕ್ಕ ಚಿಕ್ಕ ಶಾಲೆಗಳು ಜಿಲ್ಲೆಯಲ್ಲಿ ಹಳ್ಳಿಗಳಲ್ಲಿ ಇರುವಂಥ ಶಾಲೆಗಳು ತುಂಬಾ ಚೆನ್ನಾಗಿ ಬೆಳಿಬೇಕು. ಯಾಕೆಂದ್ರೆ ಈಗೆಲ್ಲ ಬರೀ ಎರಡು ಎರಡು ಎಕರೆ ಮೂರು ಮೂರು ಎಕರೆ ಇರ್ತ ಶಾಲೆಗಳು ಮಾತ್ರ ಬೆಳಿಬೇಕು ಅಂತ ಯಾವ ತರ ಸರ್ಕಾರ ಕೇಳ್ತಾ ಇದೆಯೋ ಆ ಕಾನೂನೆಲ್ಲ ಬೇಡ. ನಮಗೆ ಎಲ್ಲಾ ತರನು ಸುಗಮವಾಗಿ ಚಿಕ್ಕ ಶಾಲೆನೂ ಚೆನ್ನಾಗಿರ್ಬೇಕು, ದೊಡ್ಡ ಶಾಲೆನೂ ಚೆನ್ನಾಗಿರ್ಬೇಕು ಅನ್ನೋದನ್ನ ಪಾಲಿಸಿನ ನಾವು ಮಾಡ್ತಾ ಇದ್ದೀವಿ. ಯಾವಾಗ್ಲೂ ಕರ್ ಕುಸುಮಾದವರು ಶಾಲೆಯ ಪರವಾಗಿ, ಮಕ್ಕಳ ಪರವಾಗಿ, ಅಧ್ಯಾಪಕರ ಪರವಾಗಿ ಇರ್ತೀವಿ ಅನ್ನೋದನ್ನ ಹೇಳಕ್ಕೆ ನಾನು ಬಯಸ್ತೀನಿ.
ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ನಾನು ಶರ್ಮಾಜಿ ಜೊತೆಲಿದ್ದೆ. ನಾನು ನಾನು ಒಬ್ಬ director, KUSMA Karnataka unaided school management ಅಸೋಸಿಯೇಷನ್ಗೆ ನಾನೊಬ್ಬ ಡೈರೆಕ್ಟರ್. ಶರ್ಮಾಜಿ ಮಾಡಿದ್ದು ಆಗು ಹೋಗುಗಳು ನೋಡಿದಾಗ ಅಷ್ಟು ಸೇವೆ ನಮ್ಮ ಶಾಲೆಗಳಿಗೆ ಯಾರೂ ಮಾಡಿಲ್ಲ. ರಾಜ್ಯದ ಎಲ್ಲ ತಾಲೂಕುಗಳಿಂದ, ಜಿಲ್ಲೆಗಳಿಂದ ಜನ ಬಂದಿದ್ದಾರೆ ಇಲ್ಲಿಗೆ. ಒಟ್ಟು ಸಾವಿರದ ಇನ್ನೂರು ಶಾಲೆಗಳಿದೆ ನಮ್ಮದು. ಸಂತೋಷ. ದೇವರು ನಮ್ಮ ಸಂಘಕ್ಕೆ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ನಾನು ಮಾತು ಮುಗಿಸ್ತೇನೆ.